ನಾವು ಅಪಾರವಾದ ಗೌರವ ಪ್ರೀತಿ ಕೊಟ್ಟಿರ್ತಾರೆ. ನೀವು ಇರೋದು ತೋರಿಸ್ತೀರಾ, ಕೆಲವನ್ನ ಬೇರೆ ಥರ ತೋರಿಸ್ತಾರೆ, ಕೆಟ್ಟದ್ದೇನು ತೋರಿಸಲ್ಲ. ಯಾಕೆ ನಿಮಗೆ ಅವ್ನು ತೋರಿಸ್ತೀನಿ ಅಂತ ಮಾಡ್ತೀರಾ, ಯಾರು ಕೆಟ್ಟೋರಿಲ್ಲಮ್ಮ. ಆಮೇಲೆ ದರ್ಶನ್ನು ತುಂಬ ಅವರು ದೊಡ್ಡ ಕಲಾವಿದನ ಮಗ, ದೊಡ್ಡ ಕಲಾವಿದನ ಮಗ ಸಿನಿಮಾದಲ್ಲಿ ತೆರೆ ಮೇಲೆ ಅಷ್ಟೇ ಕಷ್ಟಪಟ್ಟಿದ್ದಾರೆ. ಅವ್ರ ತಾಯಿ ಇದ್ದಾರೆ ಮೀನಾ ಮೇಡಮ್, ಮೀನಾ ಅಮ್ಮ ತುಂಬ ಗೌರವಸ್ಥರು. ಅವರೆಲ್ಲರೂ ಹೋಗ್ಬೇಕು ಕತ್ತು ಬಗ್ಗಿಸ್ಕೊಂಡು ಯಾರು ಮಾತಾಡ್ಬಾರ್ದು ಅಂತಾರೆ. ಮಕ್ಕಳು ಅದೇ ರೀತಿ ಬಾಕವ್ರೆ, ಅವರು ತುಂಬ ಸಂಸಾರದಿಂದ ಬಂದಂಥವ್ರು. ದರ್ಶನ್ನು ಇವತ್ತು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ತುಂಬ ಕಷ್ಟ ಬಿದ್ದಿದ್ದಾರೆ. ಪ್ರೊಡಕ್ಷನ್ ಬಾಯಾಗಿ ಬಂದಿದ್ದಾರೆ, ನಿಜವಾಗ್ಲೂ ಖುಷಿ ಆಗ್ತದೆ. ಪ್ರೊಡಕ್ಷನ್ ಬಾಯ್ ಬಂದರು, ಅವರು ಇವತ್ತು ಲೈಟ್ ಬಾಯ್ ಆದರು, ಆಮೇಲೆ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಬ ಆಮೇಲೆ ನಟಾದರು. ಇವತ್ತು ಭಗವಂತ ಕಣ್ಣು ಬಿಟ್ಟಿದ್ದಕ್ಕೆ ಇಡೀ ಕೋಟ್ಯಾಂತರ ಅಭಿಮಾನಿಗಳ ಆರಾಧ್ಯ ದೇವಿ ಆಗಿದ್ದಾರೆ. ಅವರೊಬ್ಬರು ಮಾಡ್ಲಿಂಗ್ ಆಗಿದ್ದಾರೆ, ಮಾಡಲ್ ಆಗಿದ್ದಾರೆ ನಾನು ಹೇಳ್ತೀನಿ. ಆದರೆ ಅವರು ಮಾಸ್ ಲೀಡ್ರು, ಎರಡನೇ ಮಾತಿಲ್ಲ ಅಮ್ಮ. ಈಗ ಅವರು ಕೆಲವು ಟೈಮಲ್ಲಿ ಒಂದು ಸತಿ ಮಾತಾಡ್ಬಿಡ್ತಾರೆ ಆ ಥರವಾಗಿ ಅಂದರೆ ನಾನು ಅನ್ನೋದು, ಏಕೆಂದರೆ ದರ್ಶನ್ನು ಬ್ಯಾಡ್ ಮ್ಯಾನ್ ಅಲ್ಲ. ಆಮೇಲೆ ಅವರೇನು ಅಂದರೆ ಬರೋಂತ ಅಣ್ಣ ಅಣ್ಣ ಅಂತಾರೆ, ಕೆಲವು ಉದ್ರೇಕ ಆಗುತ್ತೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಅಭಿಮಾನಿಗಳು ಎಲ್ಲರಿಗೂ ನಮ್ಮ ಅಭಿಮಾನಿಗಳು ಅವ್ರ ಪ್ರೀತಿ. ಯಾಕೆಂದರೆ ಈಗ ಯಾಕೆ ಅಭಿಮಾನಿ ಹೇಳ್ತಾರೆ ಅಂದರೆ, ಈ ತೋರಿಸಿದ್ದೆ ತೋರಿಸಿ ಬೇಕು ಅಂತ ಮಾಡಿ ಮಾಡಿ ಮಾಡಿದಾಗ ಅವ್ರಿಗೂ ರೋಸ ಬರ್ತದೆ. ನಮ್ಮ ಬಾಸ್ಗೂ ಹಂಗಾದಾಗ ನಾವು ಪ್ರಾಣ ಕೊಡೋಕೆ ಆ ಥರ ಹುಚ್ಚ ಅಭಿಮಾನಿಗಳಿದ್ದಾರೆ ಅಲ್ಲ.
ಈಗ ಅವರು ಹೌದು, ಅವರು ಹೋಗಿರೋದೇನ ಕೇಳಿ ಅಶ್ಲೀಲ ಸಂದೇಶವನ್ನ ಕಳಿಸಿದ್ದಕ್ಕೆ, ಅವರ ಗೆಳತಿ ಕಳಿಸಿದ್ದಕ್ಕೆ ಕೊಲೆ ಆಗಿರೋದು. ಆರೋಪಿಯಾಗಿದ್ದಾರೆ, ಬಟ್ ಇನ್ನೂ ಅಪರಾಧಿ ಅಂತ ಇನ್ನು ಆಗಿಲ್ಲ. ಅವ್ರ ಅಭಿಮಾನಿಗಳು ಏನ್ ಮಾಡ್ತಿದ್ದಾರೆ ಹಾಗಾದ್ರೆ? ಯಾಕೆ ಹೆಣ್ಮಕ್ಳಿಗೆ ಅಶ್ಲೀಲ ಸಂದೇಶವನ್ನ ಕಳಿಸ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ತಾ ಇದ್ದಾರೆ ಸರ್? ಯಾಕೆ ಕಳಿಸ್ಬೇಕು? ಅವರು ಸುಮ್ಮನೆ ಇರಬಹುದಲ್ಲ ಅಂತ ಹೇಳಿ.
ಇವತ್ತು ನಾವೆಲ್ಲ ಹೇಳ್ತೀವಿ, ಇದೇ ನಿಮ್ಮ ಮಾಧ್ಯಮದವರು ಮೊನ್ನೆ ಅವನೇನೋ ಹೋಗ್ಬೇಕಾದ್ರೆ ಎಷ್ಟು ಥರ 90-100 ದಿನದಿಂದ ಅದನ್ನೇ ಯಾವ ರೀತಿ ಒಂದಾರು ಒಬ್ಬರಾರು ಅಟ್ಲೀಸ್ಟ್ ದರ್ಶನ ಬದಲಾವಣೆ ಆಗಿದ್ದಾರೆ, ದರ್ಶನ ಹಿಂಗಾಗಬಾರ್ದಾಯ್ತು. ಯಾರು ಹೇಳಿದ್ರ ಅಹಂಕಾರ ದುರಹಂಕಾರಿ ಪರಮ ವೈರಿ ಇದೇ ನಿನ್ನೆ ಹಿಂಗೆ ತೋರ್ಸಿ ಹಿಂಗೇನೋ ಅಂದ್ಕೊಂಡೋಗಿದ್ದಾರೆ, ಸಮಥಿಂಗ್ ಏನೋ ಅಂದ್ಕೊಂಡೋಗಿದ್ದಾರೆ, ಅದನ್ನು ಹೈಲೈಟ್ ಮಾಡಿದ್ದಾರೆ. ನೀವು ಬರೀ ಹಿಂಗೆ
ಏನ್ ಸರ್ ಇದ್ರ ಅರ್ಥ ಏನ್ ಸರ್?
ಭೂಮಿ ತಾಯಿ ನೋಡ್ಕೊಳ್ಳಿ ಅಂತ ಹೇಳಿರ್ಬೋದು, ಅಥವಾ ಮುದ್ರೆ ಇದು ಏನಂದರೆ ಯೋಚನೆ ಮಾಡಿದಾಗ ಓಂ ನಮಃ ಶಿವಾಯ ಭೂತಾಯ ನಮಃ ಅಂತ ಇದು ಮುದ್ರೆ ಆ್ಯಕ್ಚುಲಿ. ನಿನ್ನ ಕಣ್ಣಿಗೆ ಏನು ತಿಳ್ಕೊತೆ ಅರ್ಥ, ನಿನ್ನ ಮನಸ್ಸಿಗೆ ಏನು ತಿಳ್ಕೊತೆ ಅರ್ಥ, ನೀನು ಅದನ್ನು ಬೆಳ್ ತೋರಿಸ್ತಾ ಅಂತ ಇದು ತೋರಿಸಿದ್ರೆ ಬೇರೆ ಫಿಗರ್ ಅಂತಾರೆ. ಇವಾಗ ಇದು ಕಾನ್ಸೆಪ್ಟ್ ಬಂದ್ಬಿಟ್ಟಿದೆ, ಅದನ್ನು ಒಂದು ಇದಾಗಿದೆ. ಆಮೇಲೆ ನೀವು ಬರೀ ಅವ್ನು ಹಿಂಗೆ ಅಲ್ಲ ಹಿಂಗೆ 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 ಅಂದಿದ್ಕೆ ಅಂತಿರಲ್ಲ, ರೇಣುಕಾಸ್ವಾಮಿ ಏನೇನು ತೋರಿಸಿದ್ದಾನೆ ಫೋಟೋ ಹುಡುಗಿ ಕಳಿಸಿದ್ದಾನೆ.
ಈಗ ಕೆಳಗಡೆ ತೋರಿಸಿದ್ರು ಏನೇನ್ ಸರ್ ಹೇಳಿ ಸರ್, ನಮ್ಗೆ ಗೊತ್ತಿಲ್ಲ,
ಅಯ್ಯೋ ರೇಣುಕಾ ಮತ್ತು ಏತಕ್ಕೆ ಅವ್ನಿಗೆ ಪಾಪ ಇದು ಮಾಡಿದ್ರಮ್ಮ?
ಹೇಳಿ ಸರ್ ನಮ್ಗೆ.
ಅವನು ಮಾನಸಿಕವಾಗಿ ಆ ಹುಡುಗಿಗೆ ಏನನ್ನು ಅಶ್ಲೀಲ ಚಿತ್ರ ಅಶ್ಲೀಲ ಫೋಟೋಗಳು ಕಳಿಸಿದಾಗ ನೀನು ಬರೀ ಹಿಂಗೆ ಅಂದಿದ್ಕೆ ನೀವು ಎಷ್ಟು ಹೇಳ್ತೀರಾ? ರೇಣುಕಾಸ್ವಾಮಿ ಅವನು ಅವನೇನು ಅವನು ಹಂಗಂಗೆಲ್ಲ ತೋರಿಸಿದಾಗ ಇನ್ನೆಷ್ಟು ಕೋಪ ಬರ್ತಮ್ಮ. ಆದರೆ ಪಾಪ ಆ ಹುಡುಗ ಮೆಂಟಲ್, ಅವನು ಕೆಟ್ಟವನು ಅಂತಲ್ಲ. ಕೆಲವರು ಮಾನಸಿಕವಾಗಿ ಹುಡುಗರು ಏನಾಗುತ್ತಂದರೆ ಮಾನಸಿಕವಾಗಿ ತನ್ನನ್ನು ಪ್ರಚೋದನೆ ಮಾಡ್ಕೋತೀವಿ, ಅದು ಮೆಂಟಲಿ ಪ್ರಾಬ್ಲಮ್ ಅಂತಂದು. ಪಾಪ ಅವನು ಮಾಡಿದ ತಪ್ಪಿಗೆ ಅವ್ರ ತಾಯಿ ತಂದೆ ಏನು ಮಾಡ್ತಾರೆ, ಆ ಹೆಣ್ಣು ಮಗು ಏನು ಮಾಡ್ತಾರೆ, ಅದನ್ನು ತಿದ್ದಬೋದಾಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ zee Kannada news ನೋಡಿ ಆನಂದಿಸಿ.